ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಬಹಳ ಪ್ರಸಿದ್ಧವಾದ ಪೌರಾಣಿಕ ಕಥೆಯ ಆಳಕ್ಕೆ ಇಳಿದು ನೋಡೋಣ. ಯೋಚನೆ ಮಾಡಿ, ಒಂದೇ ಕುಟುಂಬ, ಒಂದೇ ರಕ್ತ, ಆದ್ರೆ ಒಳಗೊಳಗೆ ಇದ್ದ ಕಲಹದಿಂದಾಗಿ ಇಬ್ಬಾಗವಾದ ಕಥೆ ಇದು. ನಿಜಕ್ಕೂ ಇದು ಒಂದು ಮಹಾಕಾವ್ಯದ ಆರಂಭ. ಹಾಗಿದ್ರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ಒಂದೇ ರಕ್ತ, ಒಂದೇ ವಂಶ, ಎಲ್ಲ ಒಂದೇ ಆಗಿದ್ರೂ ಈ ದಾಯಾದಿ ಸಹೋದರರು ಪರಸ್ಪರ ಬದ್ಧ ವೈರಿಗಳಾಗಿದ್ದು ಹೇಗೆ? ಬನ್ನಿ, ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕುವ ಪ್ರಯತ್ನ ಮಾಡೋಣ. ಸರಿ, ಹಾಗಿದ್ರೆ ಬನ್ನಿ, ಕಥೆಯನ್ನ ಏಕ್ದಮ್ ಮೂಲದಿಂದಲೇ ಶುರು ಮಾಡೋಣ. ಈ ಪಾಂಡವರು ಮತ್ತು ಕೌರವರು ಈ ಎರಡೂ ಬಣಗಳ ಮೂಲ ಒಂದೇ, ಅದು ಕುರುವಂಶ. ಇವರೆಲ್ಲರೂ ಹಸ್ತಿನಾಪುರ ಅನ್ನೋ ಸಾಮ್ರಾಜ್ಯದಿಂದ ಆಳ್ವಿಕೆ ನಡೆಸ್ತಿದ್ರು. ನೋಡಿ, ಈ ಕುರುವಂಶದಲ್ಲಿ ಎರಡು ಪ್ರಮುಖ ಗುಂಪುಗಳಿದ್ವು. ಒಂದು ಕಡೆ ಆ ಸಮಯದಲ್ಲಿ ಆಳ್ವಿಕೆ ನಡೆಸ್ತಿದ್ದ ರಾಜ ಅಂದ್ರೆ ಧೃತರಾಷ್ಟ್ರ, ಅವನ ನೂರು ಮಕ್ಕಳು, ಅವರೇ ಕೌರವರು. ಮತ್ತೊಂದು ಕಡೆ ಧೃತರಾಷ್ಟ್ರನ ತಮ್ಮ ಪಾಂಡು, ಅವನ ಐದು ಮಕ್ಕಳು, ಅವರೇ ಪಾಂಡವರು. ಅಂದ್ರೆ ಇವರೆಲ್ಲರೂ ದಾಯಾದಿಗಳು ಅಲ್ವಾ? ಹಾಗಿದ್ರೆ ಇವರ ನಡುವೆ ಇಷ್ಟೊಂದು ದೊಡ್ಡ ಬಿರುಕು ಮೂಡೋಕೆ ಕಾರಣವಾದ್ರೂ ಏನು? ನೀವು ಇಡೀ ಕಥೆಯನ್ನ ನೋಡಿದ್ರೆ ಇದು ಮೂಲಭೂತವಾಗಿ ಎರಡೇ ಎರಡು ವಿನಾಶಕಾರಿ ಭಾವನೆಗಳಿಗೆ ಬಂದು ನಿಲ್ಲುತ್ತೆ. ಒಂದು ಅಸೂಯೆ, ಇನ್ನೊಂದು ಅಧಿಕಾರದ ಮೇಲಿನ ಹಂಬಲ. ಇವೆರಡೇ ನೋಡಿ ಇಡೀ ಕಥೆಯ ತಿರುಳು. ಸರಿ, ಹಾಗಿದ್ರೆ ಮೊದಲು ಈ ಸಂಘರ್ಷದ ಮೂಲ ಕಾರಣ ಅಂದ್ರೆ ಅಸೂಯೆ, ಅದ್ರ ಬಗ್ಗೆ ನೋಡೋಣ. ಈ ಅಸೂಯೆ ಕಿಡಿ ಹೊತ್ಕೊಂಡಿದ್ದೇ ಕೌರವರಲ್ಲಿ ಹಿರಿಯನಾದ ದುರ್ಯೋಧನನಿಂದ. ಈ ಇಡೀ ಸಂಘರ್ಷದ ಕೇಂದ್ರದಲ್ಲಿ ಇದ್ದಿದ್ ಏನ್ ಗೊತ್ತಾ? ದುರ್ಯೋಧನರಿಗೆ ತನ್ನ ದಾಯಾದಿ ಅಂದ್ರೆ ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನ ಮೇಲೆ ಇದ್ದ ತೀವ್ರವಾದ ಅಸೂಯೆ. ಇದು ಬರೀ ಅಸೂಯೆಯಾಗಿ ಉಳಿಲಿಲ್ಲ, ದಿನ ಕಳೆದಂತೆ ವೈಯಕ್ತಿಕ ದ್ವೇಷವಾಗಿ ಬೆಳೆದು ನಿಂತಿತ್ತು. ಹಾಗಿದ್ರೆ ದುರ್ಯೋಧನನಿಗೆ ಯುಧಿಷ್ಠಿರನ ಮೇಲೆ ಯಾಕಿಷ್ಟು ಅಸೂಯೆ? ಅದಕ್ಕೂ ಕಾರಣ ಇದೆ. ಯುಧಿಷ್ಠಿರ ತನ್ನ ಧಾರ್ಮಿಕ ಮತ್ತು ನೈತಿಕ ಸ್ವಭಾವದಿಂದಾಗಿ ಎಲ್ಲರಿಗೂ ಅಚ್ಚುಮೆಚ್ಚು. ಜನರು, ಗುರು ಹಿರಿಯರು ಎಲ್ಲರೂ ಅವನನ್ನ ಹೆಚ್ಚು ಗೌರವಿಸ್ತಿದ್ರು. ಇದನ್ನ ನೋಡಿದಾಗೆಲ್ಲ ದುರ್ಯೋಧನನಿಗೆ ತನ್ನಲ್ಲಿ ಏನೋ ಕೊರತೆ ಇದೆ ಅಂತ ಅನಿಸ್ತಿತ್ತು. ಅದು ಅವನ ಅಸೂಯೆಯನ್ನ ಮತ್ತಷ್ಟು ಹೆಚ್ಚಿಸ್ತಿತ್ತು. ದುರ್ಯೋಧನನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಈ ಒಂದು ಮಾತು ಸ್ಪಷ್ಟವಾಗಿ ಹೇಳುತ್ತೆ. ಈ ಸಿಂಹಾಸನ ನಮಗೆ ಮಾತ್ರ ಸೇರಿದ್ದು, ಪಾಂಡವರಿಗಲ್ಲ. ನೋಡಿ, ಇದು ನಂದೇ ಅನ್ನೋ ಈ ಭಾವನೆ ಇದೆಯಲ್ಲ, ಇದೇ ಅವನ ಎಲ್ಲಾ ಕೆಟ್ಟ ಕೆಲಸಗಳಿಗೂ ಪ್ರೇರಣೆಯಾಯಿತು. ಇಲ್ಲಿಂದ ಮುಂದೆ ಏನಾಯ್ತು ಅಂದ್ರೆ, ಈ ಅಸೂಯೆ ಮತ್ತು ಅಧಿಕಾರದ ದಾಹ ಅದು ಕೇವಲ ಮನಸ್ಸಲ್ಲಿರೋ ಒಂದು ಭಾವನೆಯಾಗಿ ಉಳಿಲಿಲ್ಲ. ಬದಲಾಗಿ ಅದು ಒಂದರ ಮೇಲೊಂದರಂತೆ ನಡೆಯುವ ಪಿತೂರಿಗಳಾಗಿ, ಕೆಟ್ಟ ಯೋಜನೆಗಳಾಗಿ ಬದಲಾಯಿತು. ಪರಿಸ್ಥಿತಿ ಎಷ್ಟು ಹದಗೆಟ್ಟು ಅಂದ್ರೆ, ಮೊದಲು ಪಾಂಡವರನ್ನ ಜೀವಂತವಾಗಿ ಸುಟ್ಟಾಕ್ಬೇಕು ಅಂತ ಒಂದು ಅರಗಿನ ಮನೆಯನ್ನ ಕಟ್ಟಿ ಅಲ್ಲಿಗೆ ಕಳಿಸಿದ್ರು. ಆದ್ರೆ ಆ ಸಂಚು ವಿಫಲವಾಯಿತು. ಆಗ ದುರ್ಯೋಧನ ತನ್ನ ಮಾವ ಶಕುನಿ ಜೊತೆ ಸೇರ್ಕೊಂಡು ಇನ್ನೊಂದು ಪ್ಲಾನ್ ಮಾಡ್ದ. ಅದೇ ಮೋಸದ ಪಗಡೆಯಾಟ. ಆ ಆಟದ ಮೂಲಕ ಪಾಂಡವರ ಸರ್ವಸ್ವವನ್ನು ಕಿತ್ಕೊಳ್ಳೋದು ಅವರ ಪ್ಲಾನ್ ಆಗಿತ್ತು. ಆ ಮೋಸದ ಆಟದಲ್ಲಿ ಯುಧಿಷ್ಠಿರ ಒಂದೊಂದಾಗಿ ಎಲ್ಲವನ್ನೂ ಕಳೆದುಕೊಂಡ. ಮೊದಲು ತನ್ನ ರಾಜ್ಯ, ಆಮೇಲೆ ಸಂಪತ್ತು, ಆಮೇಲೆ ತನ್ನ ಸಹೋದರರು, ಕೊನೆಗೆ ತನ್ನ ಪತ್ನಿ ದ್ರೌಪದಿಯನ್ನೂ ಪಣಕ್ಕಿಟ್ಟು ಸೋತ್ಬಿಟ್ಟ.